ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇನೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇನೆ. 28 ವರ್ಷದ ನಂತರ ನನ್ನ ಒಂದು ಸೆಂಟಿಮೆಂಟ್ ಇರೋ ಜಾಗ ಏನಂತಂದ್ರೆ, ನಾನು 1ನೇ ಕ್ಲಾಸ್ ಅಲ್ಲ 2ನೇ ಕ್ಲಾಸ್ ಟೈಮಲ್ಲಿ ಭೂಯ ಏವ ಮಹಾಭಾವ ಆ ಶ್ಲೋಕ, ಭಗವದ್ಗೀತೆಯ 10 ಶ್ಲೋಕ ಹೇಳುವ ಸ್ಪರ್ಧೆಗೆ ಬಂದಿದ್ದೆ. ಈಗ ನೋಡಿ 28 ವರ್ಷದ ನಂತರ ಅದೇ ವೇದಿಕೆಯ ಮುಂದೆ ಇದೆ. ನೋಡಿ, ಇಲ್ಲೇ ಬಂದದ್ದು ನಾನು. 28 ವರ್ಷ ಆಯ್ತು, ಆ ನೆನಪು ಇನ್ನೂ ಇದೆ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದೆ. ನೋಡಿ ಇಲ್ಲಿ ರಥ.
ಎಲ್ಲಿ?
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ. ನಾಗರೂಪಧರ ಸುಬ್ರಹ್ಮಣ್ಯಂ ನಾಗದೋಷಹರ ಸುಬ್ರಹ್ಮಣ್ಯಂ ನಾದವಿಲೋಲ ಸುಬ್ರಹ್ಮಣ್ಯಂ.
Subramanyam
ರಾಜರಾಣಿಯರೇ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದೆ ನೋಡಿ. ಪ್ರಸಾದ, ದೇವರ ಪ್ರಸಾದ ಸಿಕ್ಕಿತು. ಭಗವಂತನ ಕೃಪೆ ನನ್ನ ಮೇಲಿದೆ, ಎಲ್ಲರ ಮೇಲೆ ಇರಲಿ ಅಂತ ನಾನು ಹಾರೈಸ್ತೀನಿ. ಈಗ ಆದಿಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಕುಮಾರ ಪರ್ವತ ಇದೇ ನೋಡಿ, ಕುಮಾರ ಪರ್ವತ. ಅಲ್ಲೇ ನೋಡಿ ಕುಮಾರ ಪರ್ವತ. ನೋಡಿ. ಎಂದರೋ ಮಹಾನು ಬಾವುಲು అందరికీ వందనములు, ఎందరో మహాను ಭಾವುಲು. ಸ್ನೇಹಿತರೆ, ಇದೇ ನೋಡಿ ಕುಮಾರ ಪರ್ವತ. ನೋಡಿ, ಆದಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ಇದೆ. ಇಲ್ಲಿ ಕೂಡ ನೋಡಿ ವೃಕ್ಷಗಳಿಗೆ ಪೂಜೆ ನಡೀತದೆ ನೋಡಿ. ಇದೆಲ್ಲ ಕಟ್ತಾ ಇದ್ದಾರೆ. ನೋಡಿ, ಅಲ್ಲಿ ಕಲ್ಲುಗಳನ್ನ ಕಟ್ಟಿ ಅದೊಂದು ವಿಶೇಷ ಸೇವೆ ಸ್ನೇಹಿತರೆ. ನೋಡಿ, ಅಲ್ಲಿ ಕಲ್ಲುಗಳನ್ನು ಒಂದರ ಮೇಲೊಂದು ಕಟ್ಟಿ ಒಂದು ಸೇವೆ ಇದೆ. ಶ್ರೀ ಆದಿಸುಬ್ರಹ್ಮಣ್ಯ ದೇವಸ್ಥಾನದ ಪಕ್ಕದಲ್ಲಿ ಇಂಥ ಸೇವೆಗಳು ನಡೀತದೆ ನೋಡಿ ಸ್ನೇಹಿತರೆ. ಓಂಕಾರ ಉಂಟು ನಿಮಿಷ. ನೋಡಿ ನೋಡಿ, ಇಲ್ಲೆಲ್ಲ ಇದೆಲ್ಲ ಸೇವೆ ನೋಡಿ.
ಮಳೆ ಬಂದಿದೆಲ್ಲ, ಅದಕ್ಕೆ ಕಮ್ಮಿ ಬಂತು.
ನೋಡಿ ಕುಮಾರ ಪರ್ವತ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ತಿರ ಇದು ಕುಮಾರ ಪರ್ವತ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕುಮಾರ ಪರ್ವತ. ಸ್ನೇಹಿತರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನೋಡಿ ಕುಮಾರ ಪರ್ವತ. ಶ್ರೀ ಸ್ವಾಮಿಗೆ ಗಾನಾರ್ಚನೆ. ನಮೋ ಸುಬ್ರಹ್ಮಣ್ಯೇಶ್ವರಾಯ ನಮಃ. ರಾಗ ಸುಧಾರಸ ಪಾನಮುಜೇಸೆ ರಂಜಿಲ್ಲವೇ ಓ ಮನಸ, ರಾಗ ಸುಧಾ రస పానము చేసి యాగయోగ త్యాగ భోగ ఫలము సంధ్యే రాగ సుధారస పానము చేసి సదాశివమయ మగు నాదోంకార ಸ್ವರ వితులు జీవంతులని త్యాగరాజు తెలియు రాగసుధారస పానము చేసి రంజిల్లవేవో మనస రాగసుధారస పానము చేసి. ನಮೋ subramanya. ಸ್ನೇಹಿತರೆ, subramanya ಸ್ವಾಮಿ ದೇವಸ್ಥಾನದಲ್ಲಿ ಊಟಕ್ಕೆ ಹೋಗ್ತಾ ಇದ್ದೇನೆ ನೋಡಿ. ನೋಡಿ ಎಷ್ಟು ಜನ ಭಕ್ತಾದಿಗಳು. ಸ್ನೇಹಿತರೆ, kukke subramanya ಸ್ವಾಮಿ ದೇವಸ್ಥಾನದಲ್ಲಿ ಈಗ ಊಟಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ರಶ್ ನೋಡಿ. ನೋಡಿ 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 ನೋಡಿ, ಸುಮಾರು ಸರತಿ ದಾಟಿ ಹೋಗ್ಬೇಕು ನೋಡಿ. ಇಲ್ಲಿನ ವ್ಯವಸ್ಥೆ ಕೂಡ ಹಾಗೆ ತುಂಬಾ ಚೆನ್ನಾಗಿ. ಎಸ್, ಓ ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅಲ್ಲಿ ನಾನು 28 ಇಯರ್ಸ್ ಬ್ಯಾಕ್ ಶ್ಲೋಕ ಹೇಳಲಿಕ್ಕೆ ಬಂದದ್ದು ಇಲ್ಲಿಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ ಇದುವೇ. ಓ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಜಾಗದಲ್ಲಿ 28 ವರ್ಷದ ಹಿಂದೆ ನಾನು ಭಗವದ್ಗೀತೆ ಶ್ಲೋಕ ಹೇಳುವ ಸ್ಪರ್ಧೆಗೆ ಬಂದದ್ದು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಇನ್ನೂ ನೆನಪಿದೆ. kukke subramanya ಅನ್ನಛತ್ರ ನೋಡಿ ಹೋಗುವ ದಾರಿ.
ಈ ತರ ಸಾಮಾನ್ಯ ನಾಗರಿಕನಾಗಿ, ಸಾಮಾನ್ಯ ಭಕ್ತಾದಿಗಳಾಗಿ ಕ್ಯೂನಲ್ಲಿ ಬಂದು ತೀರ್ಥ ಪ್ರಸಾದ ತಗೊಂಡ್ರೆ ಅದೊಂದು ದೇವರ ಕೃಪೆ, ಅನುಗ್ರಹ. ಹಾಗೆ ಕ್ಯೂನಲ್ಲೇ ಬಂದು ಊಟ ಪ್ರಸಾದ ಬಳಿಕ ಹೋಗುವಾಗ ಅದೊಂದು ವಿಶೇಷ ಖುಷಿ, ರುಚಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಕ್ಯೂ ಇದೆ. ಸಾಮಾನ್ಯ ಭಕ್ತಾದಿಗಳ ಹಾಗೆ ಬಂದು ಕ್ಯೂನಲ್ಲಿ ಸರದಿ ಸಾಲಲ್ಲಿ ಊಟ ಮಾಡುವ ಸ್ಥಳಕ್ಕೆ ಹೋಗಿ ಅನ್ನಪ್ರಸಾದ ಸ್ವೀಕರಿಸಿದಾಗ ಅದೇನೋ ರುಚಿ, ಅದೇನೋ ತೃಪ್ತಿ, ಭಗವಂತನ ಕೃಪೆ ಸಿಗುತ್ತದೆ. ನನ್ನನ್ನು ಸೇರಿದಂತೆ ನನಗೆ ನಿಮಗೆಲ್ಲರಿಗೂ ಸ್ವಾಮಿ ಸುಬ್ರಹ್ಮಣ್ಯನ ಅನುಗ್ರಹ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಭಕ್ತಾದಿಗಳಿಗೆಲ್ಲರಿಗೂ ಫ್ಯಾನ್ನ ವ್ಯವಸ್ಥೆ ಕೂಡ ಇದೆ ನೋಡಿ ಸರದಿ ಸಾಲಲ್ಲಿ. ನೋಡಿ ನೋಡಿ, ಫ್ಯಾನ್ ವ್ಯವಸ್ಥೆ ಇದೆ ನೋಡಿ, ಅಲ್ಲಿ ಕೂಡ ಫ್ಯಾನಿನ ವ್ಯವಸ್ಥೆ ಇದೆ ನೋಡಿ. ಧರ್ಮಸ್ಥಳದಾಗೆ ಇಲ್ಲಿ ಕೂಡ ಸವಲತ್ತುಗಳಿದೆ ನೋಡಿ. ಅಲ್ಲಿ ನೋಡಿ ವೇದಿಕೆ ನೋಡಿ, ಅಲ್ಲಿ ಬಾಲ್ಯ ಮತ್ತೆ ಕೈ ಬೀಸಿ ಕರೀತಾ ಇದೆ ಇದನ್ನು ನೋಡಿದಾಗ. ಹಾಯ್ ಸ್ನೇಹಿತರೆ, subramanya ದೇವಸ್ಥಾನದ ಅನ್ನ ಛತ್ರದಲ್ಲಿ ಅನ್ನ ಊಟ ಕೊಡೋ ಜಾಗದಲ್ಲಿ ನೋಡಿ. shri subramanya ಸ್ವಾಮಿ ದೇವಸ್ಥಾನ kukke, ಇಲ್ಲಿ ಊಟ ಕೊಡೋ ಜಾಗದಲ್ಲಿ ಇದೆ ನೋಡಿ. ಅನ್ನ ಪ್ರಸಾದ ಎಷ್ಟು ಚೆನ್ನಾಗಿದೆ.
ಸ್ನೇಹಿತರೆ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಊಟ ಮಾಡಿ ಆಯಿತು, ಅನ್ನಪ್ರಸಾದ ಸ್ವೀಕಾರ ಮಾಡಿ ಆಯಿತು. ಭಗವಂತ ಪೂರ್ಣ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದ್ದಾನೆ. ಅನ್ನಪ್ರಸಾದ ಸ್ವೀಕರಿಸಿ ಬರ್ತಾ ಇದ್ದೇನೆ ನೋಡಿ, ಪ್ರಸಾದ ಕೂಡ ತಗೊಂಡು ಬರ್ತಾ ಇದ್ದೇನೆ. ಇದೇ ನೋಡಿ, ಚಂಪಾ ಷಷ್ಠಿ ಮಹೋತ್ಸವದ ಸಮಯದಲ್ಲಿ ಶ್ರೀ ದೇವರನ್ನು ಕುಳ್ಳಿರಿಸುವಂತಹ ರಥ.
ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯ.
ನೋಡಿ ಫ್ರೆಂಡ್ಸ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಥರ ಕಲ್ಲನ್ನು ಕಟ್ಟೆ ಮಾಡಿಡುವಂಥ ಒಂದು ಸೇವೆ ಇದೆ ನೋಡಿ. ನೋಡಿ, ಇಲ್ಲಿ ಅದೊಂದು ವಿಶೇಷ ಸೇವೆ ನೋಡಿ ನೋಡಿ ನೋಡಿ, ಅಲ್ಲೆಲ್ಲ ಎಲ್ಲ ಇದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದು ವಿಶೇಷ ಸೇವೆ. ನಾಗದೇವತೆ ನೋಡಿ ಸ್ನೇಹಿತರೆ. ಇದು ಆದಿ ಸುಬ್ರಹ್ಮಣ್ಯದ ಹತ್ರ ಇರೋ ಒಂದು ಉದ್ಯಾನ.
ಅವಜ್ಜಿ ಪಕ್ಕ ಎತ್ತೊಳ್ತೈತೆ. ನನ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. EB ಮೇಲೇನೆ ಕಂಪ್ಲೇಂಟ್ ಕೊಡೋದು.
ಇಲ್ಲಿ ನೋಡಿ, ಕುಮಾರ ಪರ್ವತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಕರಾವಳಿಯ ಯಕ್ಷಗಾನ.
ಸ್ನೇಹಿತರೆ, ಸುಬ್ರಹ್ಮಣ್ಯಕ್ಕೆ ನಾನು ಭೇಟಿ ಕೊಟ್ಟಾಗ ಅಲ್ಲಿ ಒಂದು ಉದ್ಯಾನವನ ಇತ್ತು.
ಇಲ್ಲಿ ನೋಡಿ ಕುಮಾರ
ಸರ್ಪ ಸಂಸ್ಕಾರ ನಡೆಯುವ ಯಾಗಸ್ಥಳದ ಸಮೀಪ ನೋಡಿ ಇದೆ.
ಇದು ಕುಕ್ಕೆ ಸುಬ್ರಹ್ಮಣ್ಯದ ಉದ್ಯಾನವನ ಸ್ನೇಹಿತರೆ. ನೋಡಿ, ಸರ್ಪ ಸಂಸ್ಕಾರ ಯಾಗಶಾಲೆ ಇಲ್ಲೇ ನೋಡಿ, ಇದೆ ನೋಡಿ. ಇಲ್ಲಿ ನೋಡಿ ಕುಮಾರ ಪರ್ವತ. ಇಲ್ಲೇ ನೋಡಿ ಸ್ನೇಹಿತರೆ, ಸರ್ಪ ಸಂಸ್ಕಾರ ಮಾಡಿಸುವಂತಹ ಯಾಗಶಾಲೆ ಇಲ್ಲೇ ಇದೆ. ಅಲ್ಲಿ ನೋಡಿ ಕುಮಾರ ಪರ್ವತ.
ಎಂದರೋ ಮಹಾನುಭಾవులు అందరికీ వందనములు, ఎందరో మహానుభావులు. ರಾಜರೇ ರಾಣಿಯರೇ, ಅಂತೂ ಪವಿತ್ರ ಸ್ಥಳ, ಪವಿತ್ರ ಕ್ಷೇತ್ರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನ ಪಡೆದು ಪ್ರಸಾದ ತಗೊಂಡು ನೋಡಿ ಈಗ ಮನೆಗೆ ಹೋಗ್ತಾ ಇದ್ದೇನೆ. sullia ಬಂದ ಇನ್ನು ಸೀದಾ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ದೇವಿ ಬಸ್ ಉಂಟು, ದೇವಿ ಬಸ್ಸಲ್ಲಿ ಹತ್ತಿಕೊಂಡು ಸೀದಾ ಮನೆಗೆ. ಇಷ್ಟೊತ್ತು ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿದ ಎಲ್ಲ ರಾಜರಿಗೆ ರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ನನ್ನ ಮುಂದಿನ ವಿಡಿಯೋವನ್ನು ಕೂಡ ಪ್ಲೀಸ್ ಇದೇ ರೀತಿ ಉತ್ತಮ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿ ಹಾಗೂ ಆಶೀರ್ವದಿಸಿ. Thank you ರಾಜರಿಗೆ, thank you. Video ನೋಡ್ತಾ ಇರೋ ಎಲ್ಲ ರಾಣಿಯರಿಗೆ thank you, thank you. ತುಂಬ ಹೃದಯ ಧನ್ಯವಾದಗಳು. Thank you so much. ಧನ್ಯವಾದ.